ಕೆಲವು ತಿಂಗಳುಗಳ ಹಿಂದೆಯಷ್ಟೇ ಡಾಂಬರೀಕರಣಗೊಂಡಿದ್ದ ಬ್ರಹ್ಮಗಿರಿಯಿಂದ ಅಜ್ಜರಕಾಡು ಜಿಲ್ಲಾಸ್ಪತ್ರೆವರೆಗಿನ ಮುಖ್ಯ ರಸ್ತೆಯಲ್ಲಿ ಹೊಂಡ ಗುಂಡಿ ಬಿದ್ದಿತ್ತು. ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ವಾಹನಗಳು ಸಂಚರಿಸಲಾಗದ ಪರಿಸ್ಥಿತಿ ಎದುರಾಗಿದೆ. ನಗರಸಭೆ ಪರ್ಯಾಯ ಮಹೋತ್ಸವದ ಅನುದಾನದಿಂದ ಈ ರಸ್ತೆಗೆ ಮೂವತ್ತೈದು ಲಕ್ಷ ಹಣ ಮಂಜೂರು ಮಾಡಿತ್ತು. ಗುತ್ತಿಗೆದಾರ ಕಳಪೆ ಕಾಮಗಾರಿ ನಡೆಸಿ ಇತ್ತೀಚೆಗೆ ಅದರ ಮೇಲೆ ತೇಪೆ ಹಚ್ಚಿಸಿದ್ರು. ಇದರ ವಿರುದ್ಧ ಸಮಾಜ ಸೇವಕ Nithyananda Volakadu ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆಗೂ ಮುಂದಾಗಿದ್ರು. ಇಂದು ನಗರಸಭೆ ಆಯುಕ್ತ ರಾಯಪ್ಪ ನೇತೃತ್ವದಲ್ಲಿ ಈ ರಸ್ತೆಯ ತೇಪೆಯನ್ನ ಜೆಸಿಬಿ ಮೂಲಕ ತೆರವುಗೊಳಿಸಲಾಯಿತು. ಬಳಿಕ ಮಾತನಾಡಿದ ರಾಯಪ್ಪನವರು, ಮಳೆ ಮುಗಿದ ತಕ್ಷಣ ಈ ರಸ್ತೆಯನ್ನ ವೈಜ್ಞಾನಿಕವಾಗಿ ಮತ್ತೆ ಮಾಡಿಕೊಡಬೇಕು. ಗುತ್ತಿಗೆದಾರನ ನಲವತ್ತೈದು ಲಕ್ಷ ಹಣವನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ. ಸಂಪೂರ್ಣ ವೈಜ್ಞಾನಿಕ ರೀತಿಯಲ್ಲಿ ರಸ್ತೆ ಮಾಡಿದ ನಂತರ ಅವರ ಹಣವನ್ನ ಕೊಡಲಾಗುವುದು. ಇದು ಎಲ್ಲ ಗುತ್ತಿಗೆದಾರರಿಗೂ ಎಚ್ಚರಿಕೆ ಎಂದು ಹೇಳಿದ್ದಾರೆ.
ಮತ್ತೆ ಅವರಲ್ಲಿ ನಾನು ಕೇಳಿಕೊಂಡೆ, ಈಗಾಗಲೇ ಈ ರಸ್ತೆ ಮಾಡಿದಂಥ ಗುತ್ತಿಗೆದಾರರಿಂದ ನಲವತ್ತ್ಮೂರು ಲಕ್ಷವನ್ನು ಹೆಲ್ಡಪ್ ಮಾಡಿಟ್ಟಿದ್ದೀನಿ. ನಮ್ಮ ಗಮನಕ್ಕೆ ಬಂದಿದೆ ಮತ್ತು ಪಬ್ಲಿಕ್ಕಿಂದ ಪೇಪರಲ್ಲಿ ಸಹ ಬಂದಾಗ ಈ ರಸ್ತೆ ಹಾಳಾಗಿದ್ದು ಕಂಡು ಬಂತು ನಮಗೆ. ನಾನು ಪರಿಶೀಲನೆ ಮಾಡಿ ಅವರ ಭದ್ರತಾ ಠೇವಣಿ ನಲವತ್ತ್ಮೂರು ಲಕ್ಷ, ಇಪ್ಪತ್ತ್ಮೂರು ಲಕ್ಷ ಪೇಮೆಂಟ್ ಆಗಿತ್ತು, ನಲವತ್ತ್ಮೂರು ಲಕ್ಷ ಹೆಲ್ಡಪ್ ಮಾಡಿದ್ದೀನಿ ಈಗಾಗಲೇ. ಈ ಮಳೆ ಮುಗಿದ ನಂತರ ಈ ರೋಡನ್ನು ಯಥಾಸ್ಥಿತಿ ಮಾಡಿಕೊಡ್ಬೇಕು, ಅವಾಗ ಉತ್ತಮ ಗುಣಮಟ್ಟದ್ದು. ಇಲ್ಲದಿದ್ದರೆ ಅವನ ಮೇಲೆ ಆ್ಯಕ್ಷನ್ ಮಾಡ್ತೀವಿ. ಇ ಎಮ್ ಡಿ ಮುಟ್ಟುಗೋಲು ಹಾಕೋದಲ್ಲದೆ ಮುಂದೆ ಅವ ಕಾಮಗಾರಿಗೆ ಯಾವುದೇ ಕಾಮಗಾರಿಗೆ ಭಾಗವಹಿಸ್ತಿದ್ದಾಗೆ ನಿಯಮವನ್ನು ತಂದು ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಇದರಲ್ಲಿ ಯಾವುದೇ ದಾಕ್ಷಿಣ್ಯ ಇಲ್ಲ, ಎಲ್ಲ ಗುತ್ತಿಗೆದಾರರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಬಂದ ಮೇಲೆ ಯಾವುದು ರೋಡ್ಗಳನ್ನು ಹಾಳಾಗಲಿಲ್ಲ. ಇದು ನನಗೂ ಬೇಸರ ಬಂದಿದೆ. ಖಂಡಿತವಾಗಿಯೂ ಸಾರ್ವಜನಿಕ ಹಣವನ್ನು ಯಾವುದೇ ಕಾರಣಕ್ಕೂ ದುರುಪಯೋಗ ಮತ್ತು ಪೋಲಾಗಲಿಕ್ಕೆ ಬಿಡುವುದಿಲ್ಲ. ಇದರ ಮೇಲೆ ಗುತ್ತಿಗೆದಾರರ ಮೇಲೆ ಕಟ್ಟುನಿಟ್ಟು ಕ್ರಮ ಕೈಗೊಳ್ತೀವಿ, ಈಗಾಗಲೇ ಮಾಡಿದ್ದೀವಿ. ಮತ್ತು ನಮ್ಮ ನಿತ್ಯಾನಂದರು ಅವರು ಒಳಗಾಡೋರು, ನಾನು ಹೇಳುವಾಗ ಅವರು ಇದು ಮಾಡಿದರು. ಖಂಡಿತ ಅವರು ನನಗೆ ಯಾವಾಗಲೂ ಬೆಳಗ್ಗೆ ಎದ್ರೆ ಫೋನ್ ಮಾಡ್ತಾರೆ, ಇಂಥ ಕಡೆ ರೋಡು ಹಾಳಾಗಿದೆ ಸರ್ ಅಂತ. ಇಮ್ಮಿಡಿಯೇಟ್ಲಿ ಸಾರ್ವಜನಿಕರಿಂದ ಬರಲಿ ಮತ್ತು ಅವರಿಂದ ಬಂದಂಥ ವರ್ಕ್ಗಳನ್ನು ನಾವು ಇಮ್ಮಿಡಿಯೇಟ್ಲಿ ಮಾಡ್ತಾಯಿದ್ವಿ. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಾಯಿಲ್ಲ. ಯಾಕಂದರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವರು ಹೋರಾಟ ಮಾಡೋದು, ಅದಕ್ಕೆ ನಮ್ಮದು ಬೆಂಬಲ ಇದೆ. ಯಾಕಂದರೆ ಸಾರ್ವಜನಿಕ ಸೇವೆಯಲ್ಲಿರುವಾಗ ನಾವು ಅದಕ್ಕೆ ಬೆಂಬಲ ಕೊಡಬೇಕು. ಮತ್ತು ಸಾರ್ವಜನಿಕ ಹಣ ಯಾವುದೇ ಕಾರಣಕ್ಕೂ ಪೋಲಾಗಬಾರ್ದು. ಪ್ರತಿಯೊಬ್ಬ ನಾಗರಿಕರ ಹಣ ಅದು, ಟ್ಯಾಕ್ಸ್ ಕಟ್ಟಿದಂಥ ಹಣ, ಅದಕ್ಕೆ ಪೋಲಾಗಲಿಕ್ಕೆ ನಾವು ಬಿಡುವುದಿಲ್ಲ. ಕಟ್ಟುನಿಟ್ಟು ಕ್ರಮ ಕೈಗೊಳ್ತೀವಿ, ಅದು ಯಾವುದು ದಾಕ್ಷಿಣ್ಯ ಇಲ್ಲ ಅದರ ವಿಷಯದಲ್ಲಿ.
ನಾವು ಬ್ರಹ್ಮಗಿರಿ ಸರ್ಕಲ್ನಿಂದ ನಮ್ಮ ಅಜ್ಜರಕಾಡು ಜಿಲ್ಲಾಸ್ಪತ್ರೆಯ ತಿರುಗುವವರೆಗೆ ಸಂಪೂರ್ಣ ಡಾಮರೀಕರಣ ಮಾಡಿದ್ದು ಎಲ್ಲ ಕಳಪೆ ಆಗಿ ಹೋಗಿದೆ. ಅದಕ್ಕೆ ನಾವು ಸಾರ್ವಜನಿಕರ ಮನವಿ ನಮಗೆ ತುಂಬ ಬಂತು. ಯಾಕಂತೇಳಿದರೆ ನಾನು ಕೂಡ ತಿರುಗಾಡ್ತೇನೆ, ನಾನು ಆಸ್ಪತ್ರೆಗೆ ದಿವಸಕ್ಕೆ ಐದು ಐದಾರು ಸಾರಿ ಬರ್ತೇನೆ, ಆವಾಗ ನನ್ನ ಗಮನಕ್ಕೂ ಕೂಡ ಬರ್ತದೆ. ಆದರೆ ನನ್ನ ಗಮನ ಬಂದರೂ ಕೂಡ ನಾನು ಸಾರ್ವಜನಿಕರ ಅನುಮತಿ ಇಲ್ಲದೆ ನಾನು ಮಾಡಲಿಕ್ಕೆ ತಯಾರಿಲ್ಲ. ಯಾಕಂತೇಳಿದರೆ ಅದನ್ನು ನೋಡುವಾಗ ನಾನು ಕಮಿಷನ್ ಸಾರ್ ಅಂತ ಹೇಳಿದರೆ ಅವರು ಹೇಳಿದರು ಅದನ್ನು ನಾನು ನೋಡ್ತೇನೆ, ನಾನು ನೋಡಿದೆ ಅದನ್ನು ಸಂಪೂರ್ಣವಾಗಿ ನಾನು ಮಾಡಿಕೊಡ್ತೇನೆ ಅಂತ, ಪುನರಪಿ ಮಾಡಿಕೊಡ್ತೇನೆ ಅಂತ. ಅವರು ಮಾಡಿಕೊಡ್ತೇನೆ ಅಂತ ಹೇಳಿದರೆ ಇಂಜಿನಿಯರ್ ಹತ್ರ ಮಾತಾಡಿದೆ. ಇದು ಏನಾಗಿದೆ ಅಂತ ಹೇಳಿದರೆ ಈ ಹಿಂದೆ ಇದ್ದ ಇಂಜಿನಿಯರು ಟ್ರಾನ್ಸ್ಫರ್ ಆಗಿ ಹೋದರು. ಟ್ರಾನ್ಸ್ಫರ್ ಆಗಿ ಹೋಗುವ ಮೊದಲು ಇವರು ಅದನ್ನು ಎಲ್ಲ ವ್ಯವಸ್ಥೆ ಮಾಡಿ ಆಗಿದೆ. ಪಾಪ ಕಮಿಷನರ್ ಒಳ್ಳೆಯ ನಮ್ಮ ಕಮಿಷನರ್ ಅವರಂತೆ ಇಡೀ ನಮ್ಮ ಉಡುಪಿಯ ಇಷ್ಟರವರೆಗೆ ಡಾಮರೀಕರಣ ಎಲ್ಲಿ ಅವರು ನಿಂತಿದ್ದಾರೆ ಆ ಡಾಮರೀಕರಣ ಸರಿ ಉಂಟು, ಎಲ್ಲಿ ನಿಲ್ಲಿಲ್ಲ ಅದು ಎಲ್ಲ ಹೋಗಿದೆ. ಮತ್ತು ಇದಕ್ಕೆ ಈ ಕಳಪೆ ಇದಕ್ಕೆ ಮಾಡುದಂತಲ್ಲ, ನಾವು ಇವತ್ತು ಒಳ್ಳೆ ರೀತಿಯಲ್ಲಿ ಯಾಕಂತ ಹೇಳಿದರೆ ನಾವು ಒಂದು ಉರುಳು ಮಾಡಿ ಉರುಳು ಪ್ರತಿಭಟನೆ ಮಾಡುವಂಥ ಇರದೆಯಲ್ಲಿ ನಾವೆಲ್ಲ ರೆಡಿ ಮಾಡಿ ಇದು ತಮಟೆ ಗಿಮಟೆ ಎಲ್ಲ ರೆಡಿ ಮಾಡಿಕೊಂಡು ನಾವು ಬಂದಿದ್ದೇವೆ. ಅದಕ್ಕೋಸ್ಕರ ಕಮಿಷನರ್ನ ಒಂದು ಮಾನ ಮನವಿ ಮೇರೆಗೆ ನಾವು ಅದನ್ನು ಹಿಂದೆ ಹಿಂಪಡೆದಿದ್ದೇವೆ.